ಅವ್ರಿಗೆ ಬಂದಷ್ಟು ನಿಮ್ಮ ಮನೆ ಮನೆ ಬರ್ತೀವಿ ನಾವು, ನಿಮ್ಮ ಮನೆ ಮನೆ ಬರ್ತೀವಿ ನಾವು. ಯಾಕಂದ್ರೆ ನಾವು ಯಾರಿಗೂ ಬಿಡುದಿಲ್ಲ. ಅದಕ್ಕಾಗಿ ನಾವು ನಿಮ್ಗೆ ಎಚ್ಚರಿಕೆ ಕೊಡ್ತೀವಿ. ನಿಮ್ಮ ಇಂಡಿ
ಆಲ್ರೆಡಿ ಅವ್ರ ಮೇಲೆ FIR ಆಗಿದೆ, SP ಇದ್ದಾರೆ. ಅವ್ರು ಬಿಜಾಪುರ ಜಿಲ್ಲಾದಾಗ ಇರ್ಲಾರ್ದಂಗ ಮಾಡ್ತೇವೆ ನಾವು, ಇಂಡಿ ತರ ಆಗ್ತದೆ.
ಅಕಸ್ಮಾತ್ ಸವಾಲ್ ಜರ್ करता काय जर करता हमने जर करता न्याय न दिनो, आव जे दाड़े में तार साहेबेना, तार पटल्याना, सेन हम पाटा शिकामा जाकन तुम केरो सर।
पटल्याती वाते नक जो कोण केमलेचा, केमलेचा, आपण कायच वो कोर कु करत किदे ते, कोण फुटपाथ पर, रोडे पर मारे पर केस का निवा हम गालेम बेटे रहता। और बीजापुर में घर से ऑलरेडी तपास कर रहा था, मारे ऊपर 10 केस होते, म काई चमकेन जाऊनी, वो काई करमलो जोड़ आपण करन दकाळेर छ।
ನಮ್ಮ ರಾಷ್ಟ್ರದ ಏನೈತ ರಾಷ್ಟ್ರೀಯ ಬಂಜಾರಾ ಪರಿಷತ್ ಅಂತ ನಮ್ಮ ಸಂಘಟನೆ ಇದೆ. ಆ ಸಂಘಟನೆ ಮುಖ್ಯಸ್ಥ ಯಾರಪ್ಪ ಅಂದ್ರೆ ಆ ಸಂಸ್ಥಾಪಕರಿದ್ದವರು, ನಮ್ಮ ಉದ್ಯಮದಾರರಿದ್ದವರು ಶಂಕರ್ ಭಾವು ರಾಠೋಡ್ ಅಂತ ಅವ್ರು ಪೂನಾದವರು, ಕಿಶನ್ ಭಾವು ರಾಠೋಡ್, ಕಿಶನ್ ಭಾವು ರಾಠೋಡ್ ಅವ್ರು ಏನಲ್ಲ ದೊಡ್ಡ ಒಂದು ಉದ್ಯಮದಾರರು ಮತ್ತು ನಮ್ಮ ಸಂಸ್ಥಾಪಕರು ರಾಷ್ಟ್ರೀಯ ಬಂಜಾರಾ ಪರಿಷತ್. ಅವ್ರು ಏನ್ ಹೇಳಕತ್ತ, ನೀವು ಮಕ್ಕೊಂಡ್ರಿ ಅವನು ಈ ಸಮಾಜಕ್ಕೆ ಈ ರೀತಿ ಬೇವಂತ ಅಧಿಕಾರಿಗಳಿಗೆ ನೀವು ಯಾಕೆ ಬಿಡ್ತೀರಿ? ಎಲ್ಲಾರು ನಿಮ್ಮ ಅಧಿಕಾರಿಗಳು ಯಾರು ಇದ್ರು ನಿಮ್ಮ ಪುಡಾರಿಗಳು ಲೀಡರ್ಗಳು ಬಿಡ್ರಿ, ನೀವು ಯುವಕರೆಲ್ಲ ಜಾಗವಾಗ್ರಿ. ಈಗ ಬರುವಂತ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡುವಂತ ಸ್ಥಿತಿಯಲ್ಲಿ ಇದ್ದೀವಿ. ಎಲ್ಲ ಬಂಜಾರ, ಅಖಿಲ ಕರ್ನಾಟಕ ಬಂಜಾರ ಧರ್ಮಗುರುಗಳ ಮಹಾಸಭಾದಿಂದ ನಾನು ಒಂದು ಕಾರ್ಯಾಧ್ಯಕ್ಷ ಇದೀನಿ. ನಾವು ಕೂಡ ಒಂದು ಮೀಟಿಂಗ್ ಮಾಡಿವು. ಬರುವಂತ ದಿನಗಳಲ್ಲಿ ರುದ್ರಪ್ಪ ಲಮಾಣಿ ಡೆಪ್ಟಿ ಸ್ಪೀಕರ್ ಅದಾರೆ, ಅವ್ರಿಗೆ ಹೋಗಿ ನಾವು ಮನವಿ ಮಾಡೋದು. ನಾವು ಏನೈತಲ್ಲ ಈ ರೀತಿ ಅನಿಸ್ಕೊಳ್ಳೋದು ನಮ್ಗೆ ಸರಿಯಲ್ಲ. ನಾವು ಯಾರಿಗೂ ಬೇಯವರಲ್ಲ, ನಾವು ದುಡಿದು ನಾವು ಮೆಹನತ್ ಮಾಡಿ ಮಾಡುವಂತ ಜನರು. ನಮಗೆ ಈ ರೀತಿ ನಮ್ಗೆ ಮಾಡಿದಾರ, ಇವ್ರು ಬಹಳ ಘೋರ ಅನ್ಯಾಯ ಇದೆ. ಈ ಸಮಾಜಕ್ಕೆ ಬೇದಾರ, ಅವ್ರಿಗೆ ಒಂದು ತಕ್ಷಣ ಅವ್ರಿಗೆ ಒಂದು ದೊಡ್ಡ ಒಂದು ಕ್ರಮ ಆಗಬೇಕು, ಅವರ ನೌಕರಿ ಮೇಲೆ ಸಸ್ಪೆಂಡ್ ಆಗಬೇಕು. ಇಂಥ ಅಧಿಕಾರಿಗಳು ಮತ್ತೊಬ್ಬರು ಯಾರು ಈ ರೀತಿ ಬೇಯಬಾರ್ದು. ನಾವೆಲ್ಲರೂ ಒಂದು ಅಣ್ಣತಮ್ಮರಗತೆ ಬಿಜಾಪುರ ಜಿಲ್ಲೆ ನಾಡಿನಲ್ಲಿ ನಾವು ಬದುಕಬೇಕು. ಇಂಥ ರೀತಿ ಮಾತಾಡೋದು ಒಂದು ಚಿಲ್ಲರೆ ಒಂದು 100 ರೂಪಾಯಿ ಸಲುವಾಗಿ ಬೈತಾರಂತ ಇಂಥ ನೀಚಿಗೇಡಿ ಅಧಿಕಾರಿ ನಾವು ಎಲ್ಲಿ ನೋಡಿಲ್ಲ. ಇಂಥ ಅಧಿಕಾರಿ ಪ್ರಕಾಶ್ ಚವ್ಹಾಣ್ ಅವರು ನಮ್ಮಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಯುವ ಇದ್ರದ್ದು ಏನೈತಲ್ಲ ಈಗ ರಾಷ್ಟ್ರೀಯ ಪರಿಷತ್ ಇದು ಮಾಡ್ಯಾರ, ಅವರು ಕೂಡ ಒಂದು ಮನವಿ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಅಣ್ಣವರು, ಚಂದು ಅಣ್ಣವರು, ಅವರು ಪರಿಚಯ ಕೊಡದವರಾಗಲಿ ಎಲ್ಲ ಅದ್ರ ಕಡೆ ಇರ್ತಾರೆ, ಎಲ್ಲ ಬಂದೀವು, ಎಲ್ಲರೂ ಕೂಡಿ ನಾವು ಮನವಿ ಮಾಡ್ಲಾಕತ್ತೀವಿ. ದಯವಿಟ್ಟು ನಮ್ಮ ಸಮಾಜ ಕೆಣಿಬ್ಯಾಡ್ರಿ. ನಮ್ಮ ಸಮಾಜ ಶಾಂತಿವಾಗಿ ಇರುವಂಥದ್ದು. ನಮ್ಮ ಗುಡ್ಡ ಸೀಳೋದು ಗೊತ್ತೈತಿ, ನಾವು ಅದ್ರಾಗಿನ ಮಣ್ಣು ತೆಗೆದು ರಸ್ತೆ ಮೇಲೆ ಒಗಿದು ಗೊತ್ತೈತಿ, ಕಡಿ ಹೊಡಿದು ಗೊತ್ತೈತಿ, ಮನುಷ್ಯಾಗ ಯಾವ ರೀತಿ ನಾವು ಗುಡ್ಡ ಸೀಳ್ದಂಗೆ ಸೀಳೋದು ಗೊತ್ತೈತಿ. ಯಾಕಂದ್ರೆ ನಾವು ಯಾಕೆ ಇರ್ತೀವಿ ಅಂದ್ರೆ ನಮ್ಮ ಸಮಾಜ, ನಮ್ಮ ಊರ, ನಮ್ಮ ಎಲ್ಲರೂ ನಾವು ಶಾಂತಿಯಾಗಿ ಇರಬೇಕಿದ್ದು. ಯಾವುದೇ ಅಂತ ಕಿಲಿಗಡಿಗಳಿಗೆ ತೆಗಿಬೇಕಂತ ನನ್ನೊಂದು ಮನವಿ. ನಾ ಗೋಪಾಲ್ ಮಹಾರಾಜರು.
ಸರ್, ಇವ್ರ ಮ್ಯಾಗ ದೂರು ದಾಖಲು.
ತಾಂಡೆ.
ದೂರು ದಾಖಲೆ ಈಗಾಗಲೇ ಇಂಡಿನಲ್ಲಿ ಆಗಿದೆ.
ಸರ್, ಯಾವಾಗ ಮಾಡ್ರಿ ದೂರು ದಾಖಲೆ?
ಈಗ ಒಂದು 15 ದಿವಸ ಆಯ್ತು ಸರ್.
ಸರ್, ಈಗ ಆಕ್ಷನ್ ಏನಾಗೈತೆ ಅವ್ರ ಮ್ಯಾಗ?
ಆಕ್ಷನ್ ಏನಿಲ್ಲ, ಓಡ್ ಹೋಗಿದ್ದಾರೆ, ಓಡ್ ಹೋಗಿದ್ದಾರೆ ಅಂತ ಹೇಳಿದ್ರೆ.
ಇಲ್ಲ, ನೀವು ಹೋಗಿ, ಇಲ್ಲ, ನೀವು ಮತ್ತೆ ಪೊಲೀಸರು ಪ್ರೆಷರ್ ಕೊಟ್ಟಿಲ್ಲ?
ಪ್ರೆಷರ್ ಯಾರು ಕೊಡ್ಲಾಕತ್ತಿಲ್ಲ, ನಾವು ಪ್ರೆಷರ್ ಕೊಡ್ಲಾಕತ್ತೀವಿ. ಪೊಲೀಸರು ಏನ್ ಮಾಡ್ಲಾಕತ್ತಾರೋ ಅವರಿಗೂ ಗೊತ್ತು. ಅಧಿಕಾರಿ ಎಲ್ಲರೂ ಚಲೋ ಇರ್ತಾರ. ಒಬ್ಬ ಅಧಿಕಾರಿದಿಂದ ಎಲ್ಲ ಅಧಿಕಾರಿಗೆ ನಾವೇನು ದುಷ್ಟ ಅಂತ ಹೇಳೋದಿಲ್ಲ. ಖರೆ ಅವ್ರು ಬಂಧಿಸಬೇಕು. ಒಂದ್ ವೇಳೆ ಬಂಧಿಸೋದು ಆಗ್ಲಿಲ್ಲ ಅಂದ್ರೂ ನಮ್ಮ ಸಮಾಜ ಮೇಲೆ ಬಿಟ್ಟರು ನಾವೆಲ್ಲ ಮೊಸರು ಮಾರುವಂತ ಒಂದು ನಾಲ್ಕು ಹೆಣ್ಮಕ್ಳು ಬಿಟ್ಟರು ಅವ್ರು ಹಿಡ್ಕೋತೀವಿ ನಾವು.
ಬಿಜಾಪುರ ಜಿಲ್ಲೆಯಲ್ಲಿ ಏನು ಬಿಜಾಪುರ ಹೃದಯ ಭಾಗದಲ್ಲಿ ಇರುವ ಸಿದ್ದೇಶ್ವರ ಗುಡಿದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಏನು ಹೋರಾಟದ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಬಂಜಾರ ಸಮಾಜದ ಒಬ್ಬ ರೈತನಿಗೆ ಯಾವ ತರ ಅವ್ರು ಬೈದಿದ್ದಾರೆ ಅಂದ್ರೆ, ಅವ್ರ ಹೆಸರು ಯುವರಾಜ ತಲ್ಲ, ಅವರು ನಾಲಾಯಕ್ ನಿಂಬರ್ಗಿ ಅಂತ ಅವ್ರ ಹೆಸರು. ಇವತ್ತಿಗೆ ಅವ ಯುವರಾಜ ಅಂತ ಅನ್ಕೊಳಕ ಲಾಯ್ಕ್ ಇಲ್ಲ. ನಾಲಾಯಕ್ ನಿಂಬರ್ಗಿ ಅನ್ನೋ ತಲಾಟಿ ಏನದಾರಲ್ಲ, ಆ ಸ್ಥಾನ ಎಂಥ ಸ್ಥಾನಪ್ಪ ಅಂದ್ರೆ ಪವಿತ್ರ ಸ್ಥಾನ ಅದು. ಅವ್ರಿಗೆ ನಾವು ಪ್ರತಿಯೊಬ್ಬರ ರೈತರು ಹೋಗಿ ಅವ್ರಿಗೆ ಸಲ್ಯೂಟ್ ಹೊಡಿತಾರೆ. ಸಲ್ಯೂಟ್ ಹೊಡಿದ್ರು ಲಾಯ್ಕ್ ಇಲ್ಲವ ಅಂತವ, ಲೋಫರ್ ನನ್ನ ಮಗ ಅವ. ಅಂಥವ್ರಿಗೆ ನೀವು, ಅವ್ರಿಗೆ 15 ದಿವಸ ಆಯ್ತು ಅವ್ರಿಗೆ, ಇದು FIR ಆಗ್ಯದ. FIR ಆದ್ರೂ ಕೂಡ ನೀವು ಅವ್ರಿಗೆ ಹಿಡಿದ ಅವ್ರಿಗೆ ಒಳಗೆ ಹಾಕಿಲ್ಲ. ಅದಕ್ಕೆ ನಮಗ ಬಂಜಾರ ಸಮಾಜಕ್ಕೆ ನ್ಯಾಯ ನೀವು ಒದಗಿಸಿ ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮ ಇವತ್ತು ನಾವು ಹೋರಾಟ ಮಾಡಿದ್ದೀವಿ. ಎದಕ್ಕಪ್ಪ ಅಂದ್ರೆ ನಮಗೆ ನ್ಯಾಯ ಬೇಕು. ನ್ಯಾಯ ಬೇಕಂದ್ರೆ ಅವ ನೀವು ಏನು ನಿಂಬರ್ಗಿ ಅಂತ ನಾವು ಅದನ್ನ ವ್ಯಕ್ತಿ ಅವ್ರಿಗೆ ತಂದು ಅವ್ರಿಗೆ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಇಲ್ಲ, ಬೇರೆ ಕಡೆ ವಾಚ್ಮನ್ ಕೆಲಸ ಮಾಡ್ತೇವೆ ಅಂದ್ರೆ ಅವ್ರಿಗೆ ಯಾರು ಹಚ್ಕೋಬಾರ್ದು. ಆ ಥರ ಅವನ ಸರ್ಟಿಫಿಕೇಟ್ ಇದು ಮಾಡಿ ಒಗಿಬೇಕು. ಆಮೇಲೆ ಅವ್ರಿಗೆ 7 ವರ್ಷ ಅವ್ರಿಗೆ ಜೈಲ್ ಶಿಕ್ಷೆ ಹಾಕ್ಬೇಕು. ಇಲ್ಲ, ಇವತ್ತು ನಮ್ಮ ಬಂಜಾರ ಸಮಾಜಕ್ಕೆ ಮಾಡ್ಯಾರ, ನಾಳೆಗೆ ಇನ್ನೊಂದು ಸಮಾಜಕ್ಕೆ ಮಾಡ್ತಾರ ಅವರು. ಅವ್ರಿಗೆ ಬಿಟ್ರೆ ನಾಳೆ ಇನ್ನೊಬ್ಬ ಅಧಿಕಾರಿ ಅವರು ನಮ್ಮ ಸಮಾಜಕ್ಕೆ ಕೀಳ್ತನ ನೋಡಾಕತ್ತಾರ. ಅದಕ್ಕೆ ನಾವು ಸಹಿಸ್ಕೊಳಂಗಿಲ್ಲ. ಇದಕ್ಕೆ ನಮ್ಮ ಬಂಜಾರ ಸಮಾಜ ಒಪ್ಪುದಿಲ್ಲ. ನಮ್ಮ ಬಂಜಾರ ಸಮಾಜ ಏಕದಮ್ ಶ್ರೇಷ್ಠ ಸಮಾಜ. ಇವತ್ತು ನೋಡ್ರಿ, ಇವತ್ತು ಸಿದ್ದೇಶ್ವರ ದೇವಿ ಗುಡಿದಿಂದ ಬರುವಾಗ ಎಲ್ಲರೂ ಮನುಷ್ಯಕ್ಕ ಮನುಷ್ಯ ರ್ಯಾಲಿ ಮಾಡ್ತಾರ. ಗೋ ಮಾತೆಕ ನಮ್ಮ ಬಂಜಾರ, ನಮ್ಮ ಸಂತ ಸೇವಾಲಾಲರು ಗೋ ಮಾತೆ ರಕ್ಷಣೆ ಮಾಡ್ತಿದ್ರು. ಇವತ್ತ ನಮ್ಮ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಯದ ಅಂತೇಳಿ ಗೋ ಮಾತೆ ಸಹಿತ ನಮ್ಮ ಇದಕ್ಕೆ ರ್ಯಾಲಿಗೆ ಬಂದ ಜಾಯಿನ್ ಆಗಿ ನಮ್ಮ ಆಕಳುಗಳು ಎಲ್ಲ ಬಂದ ನಮಗ ಏನು ನ್ಯಾಯ ಕೊಡಿಸ್ಬೇಕಂತೇಳಿ ಸಾಥ್ ಕೊಟ್ಟಾರ. ಅದಕ್ಕೆ ಇವು ಮನುಷ್ಯರು ತಿಳ್ಕೊಬೇಕ, ಆ ಮನುಷ್ಯ ಅಲ್ಲವ, ಯಾ ನಿಂಬರ್ಗಿ ಅನ್ನೋ ಮನುಷ್ಯ ಅಲ್ಲ ಅವ, ನಾಲಾಯಕಿ ಹಿಜಡ ನನ್ನ ಮಗ ಅದನವ. ಅದಕ್ಕೆ ಏನ್ ಆಕಳುಗಳು ಏನ್ ನಮ್ಮ ಗೋಮಾತೆಗೆ ತಿಳಿತದ ಅಷ್ಟು ಅವರಿಗೆ ಬುದ್ಧಿ ಇಲ್ಲ. ಇವನಿಗೆ ಆ ಸ್ಥಾನಕ್ಕೆ ಕುಂಡ್ರಸೋದು ಲಾಯ್ಕ್ ಇಲ್ಲ. ಇವನಿಗೆ ನೀವು 24 ತಾಸೊಳಗೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ನಮ್ಮ ಬಂಜಾರ ಸಮಾಜದ ನಮ್ಮ ಕಿಶನ್ ಬಾಬು ರಾಠೋಡ್ ಅವ್ರು ಹೇಳಾರ, 10 ಲಕ್ಷ ನಮ್ಮ ಸೈನಿಕರ ದೇಶ ರಕ್ಷಣೆ ಮಾಡಕ್ ನಾವು ಕಳಿಸ್ತೀವಿ ಅಂತಂದಾರ. ನಮ್ಮ ಬಿಜಾಪುರ ರಕ್ಷಣೆ ಮಾಡೋದು ದೊಡ್ಡದಿಲ್ಲ, ನಮ್ಮ ದೇಶ ರಕ್ಷಣೆ ಮಾಡಕ 10 ಲಕ್ಷ ಸೈನಿಕರ ರೆಡಿ ಅದಾರ ನಮ್ಮ. ಆದ್ರೆ ನಮ್ಮ ಬಿಜಾಪುರ ಒಳಗೆ ಬಿಜಾಪುರ ರಕ್ಷಣೆ ಮಾಡ್ತೇವೆ ಅಂತ ದೊಡ್ಡದಿಲ್ಲ. 10 ಲಕ್ಷ ಇಲ್ಲ, ಬರೀ 10 ನಮ್ಮ ಹೆಣ್ಮಕ್ಳಿಗೆ ಕಳ್ಸಿದ್ರೆ ಅವ್ರಿಗೆ ಹೆಂಗ್ ಹೊಡಿತಾರ ಅಂದ್ರೆ ಅವರು ನಮ್ಮ ಏನು ಪೊಲೀಸ್ ಅಧಿಕಾರಿ ಏನು ಅಧಿಕಾರಿ ಅವ್ರಿಗೆ ಆಗ್ಲಾರ ಕೆಲಸ ಅವ್ರು ಮಾಡಿ ತೋರಿಸ್ತಾರ ನಮಗೆ ವಿಶ್ವಾಸ ಅದ. ಅದಕ್ಕೆ ಈಗ ಕೂಡಲೇ ಅವ್ರಿಗೆ ಸಸ್ಪೆಂಡ್ ಮಾಡಿ ಅವ್ರಿಗೆ ನೀವು ಜೈಲು ಶಿಕ್ಷೆ ಕೊಡ್ಲೇಬೇಕಂತೇಳಿ ನಾವು ಇವತ್ತೊಂದು ಹೋರಾಟ ಮಾಡಿದ್ದೀವಿ. ನಮ್ಮ ನಮ್ಮ ಏನ
ಸರ್, ಈಗ ಯಾರು ಅವರು ಆ ರೀತಿ ಬೈಸ್ಕೊಂಡಾರಲ್ಲ, ಬೈಸ್ಕೊಂಡವ್ರು ಅವ್ರು ದೂರು ದಾಖಲೆ ಮಾಡ್ಯಾರ ಇಲ್ಲ?
ಹಾ ಸರ್. ಬೈಸ್ಕೊಂಡವ್ರು ದೂರ್ ದಾಖಲೆ ಮಾಡ್ಯಾರ ಸರ್. ನಮ್ಮ ಸಮಾಜ ಬೈಸ್ಕೊಂಡವ್ರು ದೂರ್ ದಾಖಲೆ ಮಾಡ್ಲೇ ಬಿಡ್ಲಿ ಸರ್. ಅವ್ರ ವ್ಯಕ್ತಿ ಪರವಾಗಿ ನಾವು ಬಂದಿಲ್ಲ, ನಮ್ಮ ಸಮಾಜ ಪರವಾಗಿ ಬಂದೀವಿ ನಾವು. ಸಮಾಜಕ್ಕೆ ಅನ್ಯಾಯ, ಸಮಾಜಕ್ಕೆ ಬೈದಾರ ಸರ್ ಅವರು. ವೈಯಕ್ತಿಕ ಬೈಡ್ಲೆ, ವೈಯಕ್ತಿಕ ಇವತ್ತು ನಾನು ಒಬ್ಬನಿಗೆ ಬೈಲೆ, ನಾನು ಸಮಾಜಕ್ಕೆ ತರಂಗಿಲ್ಲ, ನಾನು ಒಬ್ಬನೇ ನಾನು ನೋಡ್ಕೋತೀನಿ. ಆದ್ರೆ ಸಮಾಜಕ್ಕೆ ಬೈದರೆ
ಇಲ್ಲ, ಅಂದ್ರೆ ಅಲ್ಲ, ನೀವು ಅದಿರಲ್ಲ, ಯಾರು ಬಯಸುತ್ತ ಅವ್ರಿಗೆ ಭೇಟಿಯಾಗಿ ಅವ್ರು ಇದ್ರ ಬಗ್ಗೆ ಮಾತಾಡೋದು ಪ್ರಯತ್ನ ಮಾಡಿರಿ?
ಮಾತಾಡಿವ್ ಸರ್. ಅವ್ರು ಈಗ ಮಾತಾಡಿವ್ ಸರ್, ಅವರು ದೂರ್ ಕೊಟ್ಟಾರ. ತಿಕೋಟ ಸರಿ, ನಮ್ಮ ಹೊರ್ತಿ ಒಳಗೆ ಅವರು ಕಂಪ್ಲೇಂಟ್ ಕೊಟ್ಟಾರ. ಅವರು ಕಾಂಪ್ರಮೈಸ್ ದೂರ್ ಕೊಡ್ಲೇ ಬಿಡ್ಲಿ, ಅವರು ಏನ್ ಕಾಂಪ್ರಮೈಸ್ ಆದ್ರು ನಾವು ಸಮಾಜದವ್ರು ಅದಕ್ಕೆ ಬಿಡಂಗಿಲ್ಲ. ನಮ್ಮ ಸಮಾಜಕ್ಕೆ ನ್ಯಾಯ ಸಿಗ್ಬೇಕ. ಬಂಜಾರ ಸಮಾಜ, ಲಂಬಾಣಿ ಸಮಾಜ ಅಂತೇಳಿ ಅವ್ರು ಏನ್ ಬೈದಾರ, ಅವರು ಅಕ್ಕ ತಂಗಿಯವ್ರು ಅದಾರ, ಎಲ್ಲರೂ ಅಕ್ಕ ತಂಗಿಯವ್ರು ಅದಾರ. ಎಲ್ಲರೂ ಏನ ಅವ್ವ ಅಪ್ಪ ತಂಗಿ ತಮ್ಮ ಎಲ್ಲರಿಗದ. ನಾವು ಏನು ಬಟ್ಟೆ ನಿಮಗೆ ಒಬ್ರಿಗೆ ನಾ ಬಟ್ಟೆ ಮಾಡಿದಂದ್ರ ನಾಲ್ಕು ಬಟ್ಟೆ ನನ್ನ ಕಡೆ ಇರ್ತದ. ಅದು ಒಂದು ತಲೆಗೆ ಇಟ್ಕೊಂಡು ನಾವ ಇದು ಬಾಳೆ ಮಾಡಿ ತಿನ್ಬೇಕ. ನೌಕರಿ ಮಾಡೋದಂತ ದೂರ ಉಳಿತ, ನೌಕರಿ ಮಾಡೋದಂತ ಹೋಗ್ಯದಂದ್ರ ಬಾಳೆ ಮಾಡಿ ತಿನ್ಬೇಕಂದ್ರ ಒಂದು ಬಟ್ಟೆ ನಾ ನಿಮಗೆ ಮಾಡಿದಂದ್ರ ನಾಲ್ಕು ಬಟ್ಟೆ ನನ್ನ ಕಡೆ ಬರ್ತದ. ಅದನ್ನ ವಿಚಾರ ಮಾಡ್ಕೊಂಡು ಅವ ಜೀವನ ಮಾಡ್ಬೇಕ. ಅವ್ನು 7 ವರ್ಷ ಅವ್ನಿಗೆ ಜೈಲ್ ಶಿಕ್ಷೆ ಆಗ್ಬೇಕ. ಆಗುವವರೆಗೆ ನಮ್ಮ ಬಂಜಾರ ಸಮಾಜ ನಾವು ಬಿಡಂಗಿಲ್ಲ. ಅನಿವಾರ್ಯ ಅಕಸ್ಮಾತ್ ಅವ್ರು ಮಾಡ್ಲಿಲ್ಲ ಅಂದ್ರೆ ನಾವು ಇಡೀ ರಾಜ್ಯಾಧ್ಯಕ್ಷ ಅದೇನ್ ನಾನು, ನಮ್ಮ ಇಡೀ ರಾಜ್ಯ ತುಂಬ ನಾವು ಹೋರಾಟ ಮಾಡೋದು ತಯಾರಿ ನಾವು ಮಾಡ್ತೀವಿ. ಅದು ಹೆಂಗ್ ಮಾಡ್ಬೇಕು ನಮಗ್ ಗೊತ್ತದ. ನಮ್ಮ ಮಹಾರಾಜರು ಹೇಳಿದಾರ, ಗುಡ್ಡ ಸೀಳಿದ ನಾವು ನೀರು ಬಡವ್ರಿಗೆ ರೈತರಿಗೆ ನೀರು ಹೆಂಗ್ ಕುಡಿಸ್ಬೇಕು, ಅವ್ರಿಗೆ ನಮ್ಗೆ ಎಲ್ಲಿ ನೀರ್ ಅಡ್ಸಿಯಾಗನ ನಾವು ಗುಡ್ಡ ಸಿಳಿದು ಗೊತ್ತದ. ಆ ಗುಡ್ಡ ಸಿಳಿದ್ರೆ ಅದನ್ನ ಮಣ್ಣು ಎಲ್ಲಿ ಹಾಕ್ಬೇಕದು ಗೊತ್ತದ ನಮ್ಮ ಬಂಜಾರ ಸಮಾಜಕ್ಕೆ ಅಂತೇಳಿ ನಮಗೆ ಮಹಾರಾಜರು ತಿಳಿಸ್ಕೊಟ್ಟಾರ. ಅದನ್ನ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಅದನ್ನ ನಾವು ಅರೆಸ್ಟ್ ಮಾಡಿ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ಮ ಗೋರ್ ಬಂಜಾರ ವತಿಯಿಂದ ಇದು ಒಂದು ದೊಡ್ಡ ಒಂದು ಮನವಿ ಅಂತ ಹೇಳಿ ತಿಳ್ಕೊತೀವಿ.
ಹೆಸರು ಹೇಳಿ ಸರ್.
ಪ್ರಕಾಶ್ ಚವ್ಹಾಣ, ನಮ್ಮ ರಾಷ್ಟ್ರೀಯ ಬಂಜಾರಾ ಪರಿಷತ್.
आपण काई छ, आपण समाजेन एक अन्याय येमलीच, नक जो कोण केमलेचा, केमलेचा, आपण काई छ वो कोर कू करच किदे ते, कोण फुटपाथे पर रोडे पर मारे पर केस का निवा हम गालेम बेटे रेता। और बीजापुरे में घर से ऑलरेडी 50 कर रेता, मारे ऊपर 10 केस।